Hi hello friends, welcome back to my channel Aruna H L ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ಇಲ್ಲಿ ಚಿಕ್ಕ ತಿರುಪತಿ ನೋಡೋಕೆ ಬಂದಿದ್ವಿ. ಇದು ಹನುಮ ಸಾಗರದ ಹತ್ರ ಇದೆ, ಕುಷ್ಟಗಿ ತಾಲೂಕು. ಓಕೆ, ಬನ್ನಿ ನೋಡೋಣ. ಇದು ಹಳೆಯ ದೇವಸ್ಥಾನ, ಐದು ಆರು ತಲೆಮಾರಿಂದಿದು. ಬನ್ನಿ ನೋಡೋಣ. ಮೊದಲು ಬರೋ ಭೂವರಾಹ ದೇವ್ರದ್ದು ದೇವಸ್ಥಾನ ಇದೆ, ಬನ್ನಿ ತೋರಿಸ್ತೀನಿ.
ಫ್ರೆಂಡ್ಸ್, ಇದೇ ಚಿಕ್ಕ ತಿರುಪತಿ ಭೂವರಾಹ ದೇವ್ರದ್ದು ದರ್ಶನ ಮಾಡೋಕೆ ಹೋದ್ರೆ ಅಂದರೆ ಅವ್ರು ವಿಡಿಯೋ ಮಾಡಬೇಡ್ರಿ ಅಂತಂದರು. ಮತ್ತು ನಾನು ದೂರದಿಂದನೇ ಎಲ್ಲ ವಿಡಿಯೋ ಮಾಡಿದೆ. ನೆಕ್ಸ್ಟ್ ಬ ಅಲ್ಲಿಂದ ಬರುವಾಗ ವ್ಯೂ ಪಾಯಿಂಟ್ ಅಂತೂ ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ವ್ಯೂ ಪಾಯಿಂಟ್ ನೋಡೋಣ ಅಂತಂದು ಬಂದಿದ್ದೀವಿ. ನಮಗಂತೂ ಒಂದು ಸ್ವರ್ಗನೇ ಹತ್ರ ಬಂತಪ್ಪ ಅನಿಸ್ತು. ನಮ್ಮ ಹುಡುಗರಂತೂ ಫುಲ್ ಫಾಸ್ಟಾಗಿ ಓಡೋದ್ರು. ಅದು ನೋಡಿದ ತಕ್ಷಣವೇ ನನಗಂತೂ ಸ್ವರ್ಗನೇ ಇದೆಯಪ್ಪ ಅನ್ನಿಸ್ತು. ಎಷ್ಟು ದ ಕೆಳಗಿದೆಯಪ್ಪ ಅಂತಂದರೆ ತುಂಬ ಕೆಳಗಿದೆ, ಎಲ್ಲ ಇಷ್ಟಿಷ್ಟೇ ಕಾಣಿಸ್ತಾ ಇದ್ದರು. ಭಾಳ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನನಗಂತೂ ತುಂಬ ಸ್ವರ್ಗನೇ ಹತ್ರ ಇದೆ ಅನಿಸ್ತು. ತುಂಬ ಖುಷಿ ಆಯಿತು. ನಮ್ಮ ಮನೆಯವ್ರದ್ದು ಇವತ್ತು ಬರ್ತಡೇ ಇದ್ದಿದ್ದಕ್ಕೂ ಸಾರ್ಥಕ ಆಯಿತು. ಇವತ್ತು ಇಲ್ಲಿ ಬಂದಿದ್ದಕ್ಕೂ ಹೊಸ ಪ್ಲೇಸ್ ನೋಡಿದ್ದಕ್ಕೂ ಖುಷಿ ಆಯಿತು ನಮ್ಗೆ. ನಮ್ಮ ಮನೆಯವ್ರು ಯಾವಾಗಲೂ ಸರ್ಪ್ರೈಸ್ ಕೊಡ್ತಾ ಇರ್ತಾರೆ ಬರ್ತಡೇಗೆ ಎಲ್ಲಾದರೂ ಕರ್ಕೊಂಡೋಗಿ. ಇದೇ ಥರ ನಮಗೆ ಎಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳೇ ಇರಲಿಲ್ಲ. ಹಾಗಾಗಿ ಇಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ ಬನ್ನಿ ಅಂತಂದು ನೋಡಿದಾಗೆ ನಾ ಭಾಳ ಖುಷಿ ಆಯಿತು. ಗುಡ್ಡ ಇದೆ, ಇದು ಫುಲ್ಲೆಲ್ಲ ದೊಡ್ಡ ಗುಡ್ಡ ಇದೆ. ಅಲ್ಲಿ ಕಾರಲ್ಲೇ ಹೋಗ್ಬೋದು, ನಡ್ಕೊತ ಹೋಗೋಕ್ಕಾಗೋದಿಲ್ಲ. ನಾವು ಕಾರಲ್ಲೇ ಹೋಗಿದ್ವಿ. ಅದ್ರ ಪಕ್ಕಕ್ಕೇ ವ್ಯೂ ಪಾಯಿಂಟ್ ಇತ್ತು. ಅದು ಬಂದು ಈ ಥರ ಎಲ್ಲ ನಮಗಂತೂ ಫುಲ್ ಖುಷಿ ಆಯಿತು. ಎಲ್ಲ ಎಲ್ಲೆಲ್ಲೇ ನೋಡಿದರೂ ಗ್ರೀನರಿ ಗ್ರೀನರಿನ. ನಮ್ಮ ಹುಡುಗರು ಮೊದಲು ಬರೋದಿಲ್ಲ ಬರೋದಿಲ್ಲ ಅಂತ ಇದ್ದರು. ಇದು ನೋಡಿ ಫುಲ್ ಖುಷಿಯಾಗಿ ಎಲ್ಲ ಡ್ಯಾನ್ಸ್ ಎಲ್ಲ ಮಾಡಿ ಅಲ್ಲಿ ಫುಲ್ ಇದಾಯಿತು. ಮತ್ತು ಅಲ್ಲಿ ವಿಂಡ್ ಎನರ್ಜಿಗೆ ವಿಂಡ್ ಎನರ್ಜಿನೂ ಇತ್ತು, ಫ್ಯಾನೆಲ್ಲ ಹಾಕಿದ್ರು. ಅದನ್ನು ನೋಡಿ ಯಾವ ಥರ ಇದೆ ಅಂತ ನೋಡಿ ಫುಲ್ ಖುಷಿ ಆಯಿತು ನಮಗೆ. ಬನ್ನಿ ಫ್ರೆಂಡ್ಸ್, ಮುಂದೆ ಯಾವುದ್ಯಾವ್ದು ಏನೇನಿದೆ ಅಂತ ತೋರಿಸ್ಕೊಡ್ತೀನಿ. ನೆಕ್ಸ್ಟು ನಾವು ಇದನ್ನೆಲ್ಲ ಎನರ್ಜಿ ನೋಡಿಕೊಂಡು ಮತ್ತು ಚಿಕ್ಕ ತಿರುಪತಿ ಎಲ್ಲ ನೋಡಿಕೊಂಡು ಅಲ್ಲೆಲ್ಲ ಸ್ಟೇ ಮಾಡೋದಕ್ಕೆ ರೂಮ್ಸ್ ಎಲ್ಲ ಇದ್ದಾವು. ಇಲ್ಲಿ ದಸರಾ ಹಬ್ಬದೊಳಗೆ ಫುಲ್ ಜನ ಬಂದಿರ್ತಾರಂತೆ. ಹಂಗಾಗಿ ರೂಮ್ಸ್ ಎಲ್ಲ ಅವೈಲೇಬಲ್ ಭಾಳ ಇದೆ, ಭಾಳ ಜೋರಾಗಿ ನಡೀತದಂತ. ಹಾಗಾಗಿ ಎಲ್ಲ ರೂಮ್ಸ್ ಎಲ್ಲ ನೋಡಿಕೊಂಡು, ಪ್ಲೇಸಸ್ ಎಲ್ಲ ನೋಡಿಕೊಂಡು ನೆಕ್ಸ್ಟು ಅಂಬಾಭವಾನಿ ದೇವಸ್ಥಾನಕ್ಕೆ ಬಂದ್ವಿ. ಇದು ಹನುಮಸಾಗರದಲ್ಲೇ ಇರೋದು. ಅಮ್ಮ ಅಂಬಾಭವಾನಿ ದೇವಸ್ಥಾನವೂ ಭಾಳ ಚೆನ್ನಾಗಿತ್ತು. ಸುತ್ತಮುತ್ತಲೂ ವಿಷ್ಣು ದೇವ್ರದ್ದು ಎಲ್ಲ ಯಾವ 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 ಥರ ಇದೆ ಅಂತಂದು ಅದನ್ನೆಲ್ಲ ಕಲ್ಲಲ್ಲೇ ಕೆತ್ತಿದ್ರು. ಕಲ್ಲಂತೂ ಫುಲ್ಲು ಅವ್ರ ಕೈಯೊಳಗೇನು ಮೆತ್ತಗಾಗಿತ್ತೇನೋ ಅಷ್ಟು ಬರೀ ಚೆನ್ನಾಗಿ ಕಡೆ ಕೆತ್ತಿದ್ರು. ದೇವಸ್ಥಾನ ಅಂತೂ ತುಂಬ ಸೂಕ್ಷ್ಮವಾದ ಡಿಸೈನ್ ಎಲ್ಲ ಇತ್ತು. ಹತ್ರದಿಂದ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ ಅಂತ ನಾನು ದೂರದಿಂದನೇ ಮಾಡಿದೆ. ನನಗಂತೂ ಆ ದೇವಸ್ಥಾನ ಅಂಬಾಭವಾನಿ ದೇವಸ್ಥಾನ ನೋಡಿ ತುಂಬ ಖುಷಿ ಆಯಿತು. ಇವತ್ತು ಬಂದಿದ್ದಕ್ಕೂ ಸಾರ್ಥಕ ಆಯ್ತಪ್ಪ ಅನ್ನಿಸ್ತು. ಹಂಗಾಗಿ ಅವಸರ ಅವಸರನೇ ಇತ್ತು ಟೈಮಿಂಗು, ಹಂಗಾಗಿ ಹಂಗೆ ಹಂಗೆ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಟೆಂಪಲ್ಲು. ನೆಕ್ಸ್ಟು ಚೆನ್ನಕೇಶವ ಟೆಂಪಲ್ ಅಂತ ಇದೆ. ಇದು ಕಾಡಲ್ಲಿ ಒಳಗೆ ಹೋಗ್ಬೇಕು. ನಾವು ಕಾಡಲ್ಲಿ ಅಲ್ಲೇ ಕತ್ಲಾಗ್ಬಿಟ್ಟಿತ್ತು, ಹೋಗೋಕ್ಕೆ ಹೆದ್ರ್ಕೊಳ್ತಾ ಇದ್ವಿ. ಮತ್ತು ಅದೇ ಥರ ಹಂಗೆ ಹೋದ್ವಿ. ಜನ ಏನೋ ಓಡಾಡ್ತಾಯಿದ್ರು. ಹೋಗಿ ನೋಡಿದರೆ ಅಲ್ಲಿ ಒಂಥರ ಕೆ ಚೆನ್ನಕೇಶವ ದೇವರಾಯ ಮಸ್ತ್ ಚೆನ್ನಾಗಿತ್ತು. ಅಲ್ಲಿ ಅಂತೂ ಫುಲ್ಲು ಒಂದು ಕೋಟೆ ಇತ್ತು. ಕೋ ಕೋಟೆ ನೋಡೋಕ್ಕಂತೂ ಫುಲ್ ಖುಷಿ ಆಯಿತು. ಅಲ್ಲೆಲ್ಲ ಚಿಗಿ ಎಲ್ಲ ಯಾ ಎಷ್ಟು ದೇವಸ್ಥಾನ ಇದಾವೆ ನೋಡಿ. ಈ ಕೋಟೆ ಇದೆ, ಇದೆಲ್ಲ ಮತ್ತು ನೀರು ಹೋಗೋದಕ್ಕೆ ಎಲ್ಲ ಮಾಡಿದ್ದಾರೆ. ಆವಾಗಿನ ಕಾಲದೊಳಗೆ ಎಷ್ಟೆಲ್ಲ ಪ್ಲಾನಿಂಗ್ ಅವರಿಗೆ. ನನಗಂತೂ ಚ ಕೋಟೆ ನೋಡಿ ಅಂತೂ ತುಂಬ ಖುಷಿ ಆಯಿತು.
ಫ್ರೆಂಡ್ಸ್, ರಾತ್ರಿ ಎಲ್ಲ ನೈಟ್ ಇಲ್ಲೇ ಉಳ್ಕೊತಾರಂತೆ ದೇವಸ್ಥಾನ ಮೆಂಬರ್ಸು. ನಾನು ಒಂದು ಟೂ ತ್ರೀ ಮೆಂಬರ್ಸ್ ಇದ್ದರು. ಅಬ್ಬಾ, ಇಂಥ ದೊಡ್ಡ ಕಾಡಲ್ಲಿ ಅದೆಶ್ ಅದು ಹೆಂಗೆ ಉಳ್ಕೊತಾರ ಅನ್ಕೊತ ಯೋಚನೆ ಮಾಡ್ಕೊತ ಬಂದೆ. ಅಲ್ಲಿ ಮತ್ತು ನಮಗೆ ಬೇಕಾಗಿರುವಂಥ ಸಾಮಾನುಗಳೆಲ್ಲ ಸಿಗುತ್ತೆ.
I wish that I could cough out my emotions in a healthy manner and just become the right person that actually matters. And every day I drive my car to my little job, and I find some peace in the stations that I throw on. But I wish there was a song with your name as the title. Oh yeah. I wish there was a song with your name as the title. Oh yeah.
Ooh, la, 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 la. And the moods that I hate, I tend to embrace. Wonder why I'm so opposite, I'm so backwards and upside down. I'm such a clown, but I've got no frown on my little face. Why am I so freaking cute sometimes, yeah? I'm such a drama queen, I'm such a drama queen. And I wish there was a song that I could make that'll make you strong. 'Cause I'm tired of feeling low and sad and depressed. I gotta move on. La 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 la.
Next ನಾವು ಗಂಗಮಾಳಮ್ಮ ದೇವಸ್ಥಾನ ನೋಡಿಕೊಂಡು ಅಲ್ಲಿ ನೆಕ್ಸ್ಟ್ ಸುತ್ತಮುತ್ತ ಎಲ್ಲ ದೇವ್ರು ತುಂಬ ದೇವರಿದ್ವು, ಅವನ್ನೆಲ್ಲ ನೋಡಿಕೊಂಡು ನೆಕ್ಸ್ಟು ಇಲ್ಲಿ ಒಂದು ಬಿಸಿಲು ಬ ಬೀಳದೆ ಅಂತ ಬಾವಿ ಇದೆ, ಬನ್ನಿ ನೋಡೋಣ. ನೋಡಿ, ಇನ್ನು ಸುತ್ತಮುತ್ತ ಎಲ್ಲ ಉಳ್ಕೊಳಕ್ಕೆಲ್ಲ ಪ್ಲೇಸಸ್ ಇದೆ. ಇದೆ ನೋಡಿ ಬಿಸಿಲು ಬೀಳದ ಬಾವಿ ಅಂತಂದು ಅದರಲ್ಲೆಲ್ಲ ಫಿಶ್ ಇತ್ತು. ನಾವು ಲೇಟ್ ಆಗಿರೋದ್ರಿಂದ ಕೆಳಗೇನು ಇಳೀಲಿಲ್ಲ, ದೂರನೇ ನೋಡಿಕೊಂಡು ಬಂದ್ವಿ ನಾವು. ನೋಡಿ, ಎಲ್ಲ ಚಿಕ್ಕ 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 ಫಿಶ್ ಇದ್ವು. ಮತ್ತು ಅಲ್ಲಿ ಗಣೇಶನ ದೇವಸ್ಥಾನನೂ ಇತ್ತು, ಟೆಂಪಲ್ಲು, ಅದನ್ನು ನೋಡಿಕೊಂಡು ಮತ್ತು ಚೆನ್ನಕೇಶವನ ದರ್ಶನ ಮಾಡ್ಕೊಂಡ್ವಿ. ನೋಡಿ, ಚೆನ್ನಕೇಶವ ಎಷ್ಟು ಚ ಸುಂದರವಾಗಿದ್ದಾರೆ. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ಓಕೆ, ಅಲ್ಲಿ ಎಲ್ಲ ಜನನೂ ತುಂಬ ಸ್ಪಂದನೆ ಮಾಡ್ತಾರೆ. ನಾವು ವಿಡಿಯೋ ತಗೊಂಡಿದ್ರು ಸುಮ್ಮನೆ ಇತ್ತಂದರು. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ, ಹಳೆಯ ದೇವಸ್ಥಾನ ಇದು, ತುಂಬ ಹಳೆಯ ದೇವಸ್ಥಾನ. ಬಸವಣ್ಣ ತುಂಬ ದೂರ ಇದೆ. ನಾವು ಎಂಟ್ರೆನ್ಸ್ನಾಗ ಕಾಡಲ್ಲಿ ಬರುವಾಗೆ ಬಸವಣ್ಣ ಇತ್ತು ಮತ್ತು ದೀಪದ ಕಂಬ ಇತ್ತು. ಇಲ್ಲಿ ದೇವ್ರ ಮುಂದೆ ಯಾವಾಗಲೂ ಬಸವಣ್ಣ ಇರುತ್ತಲ್ಲ, ಆದರೆ ಇಲ್ಲಿ ತುಂಬ ದೂರನೇ ಇದೆ, ಒಂದು ಒಂದು ಅರ್ಧ ಕಿಲೋಮೀಟ್ರ್ ದೂರನೇ ಬಸವಣ್ಣನ ನೆಲೆಸಿದ್ದಾರೆ. ಬಟ್ ಯಾಕಂತನೂ ಗೊತ್ತಾಗಲಿಲ್ಲ. ನಾನು ಕೇಳಿದೆ ಅಲ್ಲಿ ಯಾಕೆ ಈ ಥರ ಅಂತಂದು. ಇಲ್ಲಿ ಮತ್ತು ಬಲ ಬಲಮುರಿ ಗಣೇಶ ಇದೆ, ಆ ಕಡೆ ಈ ಕಡೆ ಸಹ ವಿಜಯ ಇದ್ದಾರೆ. ನೋಡಿ, ಎಲ್ಲ ಮತ್ತು ನಮಗೆ ಬೇಕಾಗಿರೋದು ಏನಾದರೂ ಬೇಕಪ್ಪ ಅಂತಂದ್ರೆ ದೇವ್ರ ಹತ್ರ ಈ ಥರ ಕಾಯಿನೂ ಕಟ್ಬೋದು. ಈ ಥರ ಕಾಯಿ ಕಟ್ಟಿ ನಾವು ಬಸವಣ್ಣನ ದರ್ಶನ ಮಾಡಿಕೊಂಡು, ಚೆನ್ನಕೇಶವನ ದರ್ಶನ ಮಾಡಿಕೊಂಡು ದೇವಸ್ಥಾನ ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಕತ್ತಲಾಗಿರೋದ್ರಿಂದ ಏನೂ ಅಷ್ಟೊಂದು ಸ್ವ ಕಾಣಿಸ್ತಾ ಇರಲಿಲ್ಲ. ಹಾಗೆಯೇ ನಮಗೂ ಟೈಮ್ ಆಗಿತ್ತಲ್ವ, ಹಾಗಾಗಿ ನಾವು ಕೋಟೆ ಎಲ್ಲ ನೋಡಿಕೊಂಡು, ದೇವಸ್ಥಾನ ಎಲ್ಲ ನೋಡಿಕೊಂಡು, ಕೋಟೆ ಅಂತೂ ಬಿಡೋಕ್ಕೆ ಮನಸ್ಸಿರಲಿಲ್ಲ ನನಗೆ. ನೆಕ್ಸ್ಟು ರಾತ್ರಿ ಅಲ್ಲೇ ಪೂರ್ವಿ ಹೋಟೆಲ್ ಇತ್ತು, ಅಲ್ಲೇ ಉಳ್ಕೊಂಡು ನಾವು ರ ಡಿನ್ನರೆಲ್ಲ ಮುಗಿಸ್ಕೊಂಡು ಬಂದ್ವಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಪ್ಪ ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.